Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಒಳ್ಳೆಯ ವಿಡಿಯೋನ ನಾನು ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಸುಬ್ಬಮ್ಮ ಅಂತ ಅವರ ಹೆಸರು. ಅವರು ತೀರ್ಕೊಂಡಿರೋದು. ಅವ್ರಿಗೆ ಶ್ರಾದ್ದ ಮಾಡ್ತಾಯಿದ್ದಾರೆ. ಅಂದರೆ ಸಮಾಧಿಗಳ ಹತ್ರ ಪೂಜೆ ಮಾಡ್ತಾ ಇರೋದು. ಆ ಒಂಬತ್ತನೇ ದಿನದಲ್ಲಿ ಶ್ರಾದ್ದ ಮಾಡಿದಾಗ ಆ ಸಮಾಧಿ ಹತ್ರ ಪೂಜೆ ಮಾಡೋಕ್ಕೆ ಎಲ್ಲರೂ ಬಂದಿದ್ದಾರೆ. ಅವ್ರ ಕುಟುಂಬ ಎಲ್ಲ ಕೂಡ. ನಾವು ಕೂಡ ಹೋಗಿದ್ದೀವಿ. ಅವರ ಅಣ್ಣ ತಮ್ಮಂದಿರ, ಅತ್ತಿಗೆಯರು, ಅಕ್ಕ ತಂಗಿಯರು, ಪ್ರತಿಯೊಬ್ಬರು, ಅವ್ರ ಮಕ್ಕಳು, ಮೊಮ್ಮಕ್ಕಳು ಎಲ್ಲರೂ ಕೂಡ ಅಲ್ಲಿ ಬಂದು ಸೇರಿದ್ದಾರೆ. ನಾವು ಕೂಡ ಹೋಗಿದ್ದೀವಿ. ಅವರ ಯಜಮಾನರು ತೀರ್ಕೊಂಡು ಒಂದು 20 ವರ್ಷ ಆಗಿರುತ್ತೆ. ಮತ್ತು ಇವರು 9 ದಿನ ಆಯಿತು ತೀರ್ಕೊಂಡು. ಅವ್ರಿಗೆ ಮಾಡ್ತಾ ಇರುವಂಥ ಶಾಸ್ತ್ರ ಇದು. ಆವತ್ತಿನ ದಿನ ಸಮಾಧಿ ಹತ್ರ ನೋಡಿ, ಆ ರೀತಿ ಚಪ್ರ ಹಾಕಿ ಎಲ್ಲರೂ ಕೂಡ ಹೋಗಿ, ಅವ್ರ ಕುಟುಂಬದವರೆಲ್ಲರೂ ಕೂಡ ಹೋಗಿ ಪೂಜೆನ ಸಲ್ಲಿಸ್ತಾರೆ. ಅವರ ಯಜಮಾನ್ರ ಪಕ್ಕದಲ್ಲೇ ಅವ್ರನ್ನೂ ಕೂಡ ಹಾಕಿದ್ದಾರೆ. ಎಲ್ಲರೂ ಪೂಜೆ ಮಾಡ್ತಾಯಿದ್ದಾರೆ ನೋಡಿ. ಅವ್ರಿಗೆ ಏನೇನು ತಿಂಡಿ ತಿನಿಸು ಬೇಕೋ ಎಲ್ಲ ಮಾಡಿಕೊಂಡು ತಗೊಂಡೋಗಿ ಅವ್ರಿಗೆ ಮುಂದೆ ಇಟ್ಟು, ಸಮಾಧಿ ಮುಂದೆ ಇಟ್ಟು ಪೂಜೆ ಮಾಡ್ತಾರೆ ಎಲ್ಲರೂ, ಪ್ರತಿಯೊಬ್ಬರು ಕೂಡ. ನೋಡಿ, ಇವರು ಮಗಳು, ಮೊಮ್ಮಗಳು, ಮತ್ತು ಇವರು ಮೊಮ್ಮಕ್ಕಳು, ಮತ್ತು ಸೊಸೆ ಆ ಕಡೆ ನಿಂತಿರೋರು. ಪ್ರತಿಯೊಬ್ಬರು ಕೂಡ ಪೂಜೆ ಮಾಡೋಕ್ಕೆ ಬಂದಿದ್ದಾರೆ. ನೋಡಿ, ಅವರು ಊರಿನವರು, ಅವ್ರ ಊರಲ್ಲಿರುವಂಥವರು. ಅವ್ರು ಹೇಳ್ಕೊಡ್ತಾ ಇರೋದು ಹೇಗೆ ಹೇಗೆ ಮಾಡಬೇಕು ಅಂತ ಅವರು ದೊಡ್ಡಸ್ತಿಗೆಯಲ್ಲಿ ಹೇಳ್ಕೊಡ್ತಾ ಇದ್ದಾರೆ. ನೋಡಿ, ಅವ್ರ ಮಗ ಅಲ್ಲಿ ಟವಲ್ ಕಟ್ಕೊಂಡಿರುವಂಥವ್ರು, ಗುಂಡು ಹೊಡ್ಸಿದ್ದಾರೆ ಅವ್ರಿಗೆ, ಟವಲ್ ಕಟ್ಕೊಂಡಿದ್ದಾನೆ. ಇವರು ಮಗಳು ಬಂದು ಇಲ್ಲಿ ನಿಂತಿರೋದು. ಎಲ್ಲರೂ ಪೂಜೆನ ಸಲ್ಲಿಸ್ತಾ ಇದ್ದಾರೆ. ನೋಡಿ, ಅವರೆಲ್ಲ ಮಕ್ಕಳು, ಹೆಣ್ಮಕ್ಳು, ಸೊಸೆದಿರು ಎಲ್ಲರೂ ಕೂಡ. ಇವರು ಸೊಸೆ ಬಂದು ಅಲ್ಲಿ ಸರಿಯಾಗಿ ನಿಂತಿರೋರು ಯಾರೋ ನೆಂಟರು ಬಂದಿದ್ದಾರೆ. ನೋಡಿ, ಅವರು ಭಾವಂದಿರು, ಮೈದಂದಿರು ಎಲ್ಲರೂ ಕೂಡ ಅಲ್ಲಿ ನಿಂತಿರೋರು. ನೋಡಿ, ಈ ಸೈಡಲ್ಲಿ ನಿಂತಿರೋರು ಭಾವ ಅವರಿಗೆ. ಎಲ್ಲರೂ ಬಂದು ಈ ರೀತಿ ಪೂಜೆ ಸಲ್ಲಿಸ್ತಾರೆ ಫ್ರೆಂಡ್ಸ್. ಇವರು ದೊಡ್ಡ ಭಾವನ ಮಗಳು, ಅವರಿಗೆ ದೊಡ್ಡ ಭಾವನ ಮಗಳು ಅವರು ಪೂಜೆ ಮಾಡ್ತಾ ಇರೋರು. ಮತ್ತು ಈ ಕಡೆಯಿಂದ ಹೋಗ್ತಾ ಇರುವಂಥ ಗ್ರೀನ್ ಸ್ಯಾರಿ ಮಗಳು ಬಂದು ಅವರು. ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇರೋರು ಬಂದು ಅವರು ಸ್ವಂತ ಅವ್ರಿಗೆ ತಮ್ಮನ ಹೆಂಡತಿ ಅವರು. ಅಲ್ಲಿ ನಿಂತಿರೋ ಹುಡುಗ ಬಂದು ಮೊಮ್ಮಗ, Orange colour shirt, maroon colour shirt ಹಾಕಿರೋರು ಮೊಮ್ಮಗ ಅವರು. ಇಲ್ಲಿ ಪಂಚೆ ಉಟ್ಕೊಂಡು ನೋಡಿ ತುಳಸಿ ಗಿಡನ ನೆಡ್ತಾ ಇದ್ದಾರೆ. ಅವ್ರು ಬಂದು ಅವ್ರಿಗೆ ಎರಡನೇ ಮೈದನ ಮಗ ಈ ಹುಡುಗ ತುಳಸಿ ಗಿಡನ ನೆಡ್ತಾ ಇರೋದು. ನೋಡಿ, ಆ ಕಡೆ ಟವಲ್ಗಳು ಹಾಕ್ಕೊಂಡು ನಿಂತಿರೋರೆಲ್ಲರೂ ಕೂಡ ಅವರಿಗೆ ಮೈದಂದಿರು. ಈಗ ಸತ್ತಿರುವಂಥ ಆ ಹೆಂಗಸರಿಗೆ ಮೈದಂದಿರು ಅವರು. ಇವರೆಲ್ಲ ಮೊಮ್ಮಕ್ಕಳು ಬಂದು, ಇವರೆಲ್ಲ ಮೊಮ್ಮಕ್ಕಳು, ಸೊಸೆದಿರು, ಮೊಮ್ಮಕ್ಕಳು. ತುಂಬಾ ದೊಡ್ಡ ಕುಟುಂಬ ಫ್ರೆಂಡ್ಸ್ ಎಲ್ಲ ಅವ್ರದ್ದು. ಅವರಲ್ಲಿ ಲಾಸ್ಟು ತಮ್ಮನ ಹೆಂಡತಿ ನಾನು. ಅವರು ಎಲ್ಲರಿಗಿಂತ ಲಾಸ್ಟು ಇರುವಂಥ 5 ಜನ ಅಣ್ಣ ತಮ್ಮಂದಿರು ಅವರು. ಅವರಲ್ಲಿ ಲಾಸ್ಟ್ ತಮ್ಮನ ಹೆಂಡತಿ ನಾನು. ಇವರು ಕೂಡ ಅವ್ರ ದೊಡ್ಡ ಭಾವನ ಮೊಮ್ಮಗ ಆ ಹುಡುಗ ಪೂಜೆ ಮಾಡ್ತಾ ಇರೋನು. ಕುಟುಂಬ ಅಂತಂದರೆ ಎಲ್ಲರೂ ಅಷ್ಟು ಅನ್ಯೋನ್ಯತೆಯಿಂದ ಇರ್ತಾರೆ ಫ್ರೆಂಡ್ಸ್. ಎಲ್ಲ ಫಂಕ್ಷನ್ಗಳಿಗಾಗಲಿ, ಇಂಥ ಸಮಾರಂಭಗಳು ಯಾವುದೇ ಇರಲಿ, ಪೂಜೆಗಳಾಗಲಿ ಪುನಸ್ಕಾರಗಳಾಗಲಿ, ಎಲ್ಲರೂ ಒಂದು ರೀತಿ ಕೂಡು ಕುಟುಂಬದ ಥರ ಎಲ್ಲರೂ ಇದ್ದು ಬಿಡ್ತಾರೆ. ಅಷ್ಟು ಚೆನ್ನಾಗಿ ಹೊಂದಾಣಿಕೆ ಇದೆ ಅವರೆಲ್ಲರೂ ಕೂಡ. ನೋಡಿ, ಇವರೆಲ್ಲ ಮೊಮ್ಮಕ್ಕಳು ಹಸಿರು ಚಪ್ರ ಹಾಕಿ ಹೂವಿನಾರ ಎಲ್ಲ ಹಾಕಿ ಅವರಿಗೆ ಒಂದು ರೀತಿ ಮದುವೆ ಥರ ಮಾಡಿಬಿಡ್ತಾರೆ ಫ್ರೆಂಡ್ಸ್. ಸಮಾಧಿಗಳಿಗೆ ಮದುವೆ ಥರ ಮಾಡಿಬಿಡ್ತಾರೆ. ಪೂಜೆ ಅಷ್ಟು ಚೆನ್ನಾಗಿ ಮಾಡ್ತಾರೆ. ಎಲ್ಲರೂ ಪೂಜೆ ಸಲ್ಲಿಸ್ತಾ ಇದ್ದಾರೆ. ನೋಡಿ, ಅವ್ರ ಮೊಮ್ಮಗಳು, ಚಿಕ್ಕ ಮೊಮ್ಮಗಳು ಆ ಹುಡುಗಿ, ಅವರ ಮಗನ ಮಗಳು, ಚಿಕ್ಕ ಮಗಳು ಪೂಜೆ ಮಾಡ್ತಾ ಇರೋದು. ಎಲ್ಲರೂ ನೆಂಟರೆಲ್ಲನೂ ಕೂಡ ಬಂದಿದ್ದಾರೆ. ಈ ಪೂಜೆಗೇನೆ ಬರ್ತಾರೆ. ಮತ್ತು ಮನೆಯಲ್ಲಿ ಪೂಜೆ ನಡೆಯುತ್ತೆ ಫ್ರೆಂಡ್ಸ್. ಆ ಪೂಜೆ ನಾನು ತೋರಿಸ್ಲಿಲ್ಲ, ನನಗೆ ಟೈಮ್ ಆಗಲಿಲ್ಲ. ಮನೆಯಲ್ಲಿ ಪೂಜಾರಿ ಮಾಡುವಂತಹ ಪೂಜೆ ನಾನು ತೋರಿಸ್ಲಿಲ್ಲ ಫ್ರೆಂಡ್ಸ್. ಇದು ಬಾವಿ ಹತ್ರ ಹೋಗಿ ಅದು ಚೆನ್ನಾಗಿರುತ್ತೆ ನೇಚರ್ ಅಂತ ಹೋದೆ. ಬಾವಿ ಹತ್ರ ಹೋಗಿ ನಾನು ಈ ವಿಡಿಯೋನ ನಾನು ಮಾಡಿದೆ. ನೋಡಿ, ಈ ಹುಡುಗಿ ಬಂದು ಕಪ್ಪು ವೇಲ ಹಾಕಿರೋಳು ಸ್ವಂತ ಮೊಮ್ಮಗಳು ಅವರಿಗೆ, ತೀರ್ಕೊಂಡವರಿಗೆ. ಅವರು ಬಂದು ಅವರು ಕೂಡ ಮಗಳೇ ಆಗಬೇಕು, ಅಂದರೆ ಅವರ ಭಾವನ ಮಗಳು, ದೊಡ್ಡ ಭಾವನ ಮಗಳು. ಈ ಅಮ್ಮ ಬಂದು ಅವರ ದೊಡ್ಡ ಭಾವನ ಮಗಳು. ಇವರು ಬಂದು ಮೈದ, ಇವರು ಮೂರನೇ ಮೈದ ಫ್ರೆಂಡ್ಸ್. ಅವರು ಈಗ ತೀರ್ಕೊಂಡವರಿಗೆ ಮೂರನೇ ಮೈದ ಅವರು. ಎಲ್ಲರೂ ಪೂಜೆ ಸಲ್ಲಿಸ್ತಾ ಇದ್ದಾರೆ. ಪೂಜೆ ಚೆನ್ನಾಗಿ ಮಾಡ್ತಾರೆ ಎಲ್ಲ. ಮತ್ತು ಮನೆಯಲ್ಲಿ ಪೂಜೆ ಮಾಡಿದ್ದಾರೆ. ಬೆಳಗ್ಗೆನೇ ಆಯಿತು. ಆ ಟೈಮ್ನಲ್ಲಿ ನನಗೆ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಬೇರೆಯವ್ರ ಹತ್ರ ಹೇಳಿದೆ, ಅವರು ಸರಿಯಾಗಿ ಮಾಡಿಲ್ಲ, ಅದಕ್ಕೆ ಡಿಲೀಟ್ ಮಾಡಿದೆ.
ತುಂಬಾ ಗಾಳಿ, ವಿಪರೀತ ಗಾಳಿ ಬೀಸ್ತಾ ಇದೆ ಹಳ್ಳಿ ಕಡೆ, ತುಂಬಾ ಗಾಳಿ ಇದೆ. ಅದಕ್ಕೆ ಬರೋ ಅಂತ ಸೌಂಡ್ ಬರುತ್ತೆ ಅಂತ ಅಂದ್ಬಿಟ್ಟು ನಾನು ರಿಯಲ್ ಸೌಂಡ್ ಬೇಡ ಅಂತ ನಾನು ಎಡಿಟಿಂಗ್ ಮಾಡ್ತಾಯಿದ್ದೀನಿ. ದೊಡ್ಡ ಮೊಮ್ಮಗಳು ಈ ಹುಡುಗಿ ಕೂಡ ದೊಡ್ಡ ಮೊಮ್ಮಗಳು, ಅವ್ರಿಗೆ ಅವರು ಸೊಸೆ, ಅವರು ಚಿಕ್ಕ ಸೊಸೆ. ತುಂಬಾ ದೊಡ್ಡ ಕುಟುಂಬ ಅವ್ರದ್ದೆಲ್ಲರೂ ಕೂಡ. ನೋಡಿ, ಎಲ್ಲರೂ ಪೂಜೆ ಸಲ್ಲಿಸಿದ್ದಾಯಿತು, ಈಗ ಮನೆಗೆ ಹೊರಡ್ತಾ ಇದ್ದಾರೆ. ಇಂಥ ವೀಡಿಯೋಸು ಸಿಗಬೇಕಂತಂದರೆ ತುಂಬಾ ಕಷ್ಟ ಇದೆ ಫ್ರೆಂಡ್ಸ್. ಮೊದಲು ನಮಗೆ ಗೊತ್ತಿರಲಿಲ್ಲ ವೀಡಿಯೋಸ್ ತೆಗಿಬೇಕು ಹಾಕಬೇಕು ಅಂತಲೂ ನಮ್ಗೆ ಗೊತ್ತಿರಲಿಲ್ಲ. ಹಂಗಾಗಿ ಇವೆಲ್ಲ ಇವಾಗ ಒಂದು ರೀತಿ ಜ್ಞಾಪಕಾರ್ಥ ಅಂತ ಅಂದ್ಬಿಟ್ಟು ವೀಡಿಯೋಸನ್ನು ನಾನು ಮಾಡಿ ಶೇರ್ ಮಾಡೋಣ ಅಂತ ತೆಗಿತಾ ಇದ್ದೀನಿ, ವೀಡಿಯೋಸನ್ನು ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಇವರು ಲಾಸ್ಟು ಮೈದನಿಗಿಂತ ಎರಡನೇ ಮೈದ ಇವರು. ಅವರಿಗೆ ತೀರ್ಕೊಂಡವರಿಗೆ ಟವಲ್ ಹಾಕ್ಕೊಂಡು ಈ ಕಡೆ ರೆಡ್ಡಿಗೆ ನಿಂತಿರೋರು. ಅಲ್ಲೂ ಮೆರೂನ್ ಶರ್ಟು ಬಂದು ಮೊಮ್ಮಗ, ಅವರು ಗುಂಡೊಡ್ಸ್ಕೊಂಡಿರೋರು ಅವ್ರ ಮಗ. ಎಲ್ಲ ಮೊಮ್ಮಕ್ಕಳು ಎಲ್ಲರೂ ಕೂಡ ಮನೆಗೆ ಹೊರಡ್ತಾ ಇದ್ದಾರೆ. ಈಗ ನೋಡಿ, ಅವರು ಈಗ ತೀರ್ಕೊಂಡವರ ಮೈದಂದಿರು ಮೂವರು ಬಂದು ನಿಂತ್ಕೊಳ್ತಾರೆ ನೋಡಿ. ನೋಡಿ, ಅವರು ಈ ಕಡೆ ಇರೋರು, ಆ ಕಡೆ ಲಾಸ್ಟ್ಗಿರೋರು ಆ ಥರ ಬರ್ತಾಯಿದ್ದಾರೆ ನೋಡಿ, ಅವರು ದೊಡ್ಡ ಮೈದ. ಈ ಕಡೆ ಲಾಸ್ಟ್ಗಿರೋರು ಚಿಕ್ಕ ಮೈದ. ಮೊದಲು ಲಾಸ್ಟ್ ಮಧ್ಯದಲ್ಲಿ ನಿಂತಿರೋರು ನಮ್ಮ ಯಜಮಾನ್ರವರು, ಲಾಸ್ಟ್ ಮೈದ ಅವರು. ಅವ್ರಿಗೆ ಮಧ್ಯದಲ್ಲಿ ನಿಂತಿರೋರೇ ನಮ್ಮ ಯಜಮಾನ್ರು. ತುಂಬಾ ತುಂಬಾ ಕ್ಲೋಸ್ ಆಗಿರ್ತಾರೆ ಅಣ್ಣ ತಮ್ಮಂದಿರು, ಅಷ್ಟು ಚೆನ್ನಾಗಿರ್ತಾರೆ ಫ್ರೆಂಡ್ಸ್ ಅಣ್ಣ ತಮ್ಮಂದಿರು ಎಲ್ಲರೂ ಕೂಡ. ನೋಡಿ, ಅವ್ರು ನಿಂತಿದ್ದರೆ ಎಲ್ಲರೂ ಫೋಟೋ ಹಿಡೀತಾ ಇದ್ದಾರೆ. ತುಂಬಾ ಎಲ್ಲರಿಗೂ ಇಷ್ಟ ಅವರಂತಂದರೆ, ಅವರ ಅಣ್ಣ ತಮ್ಮಂದಿರು ಎಲ್ಲ ಅಷ್ಟು ಚೆನ್ನಾಗಿರ್ತಾರೆ. ಎಲ್ಲನೂ ವೀಡಿಯೋ ಶೇರ್ ಮಾಡೋಣ ಅಂತಲೇ ನಾನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇಂಥ ವೀಡಿಯೋ ಸಿಗಬೇಕಂದ್ರೆ ಕಷ್ಟ ಆಗತ್ತೆ. ಎಲ್ಲರೂ ಮನೆಗೆ ಹೊರಡೋಕ್ಕೆ ರೆಡಿ ಆಗ್ತಾಯಿದ್ದಾರೆ. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಮತ್ತು ಮನೆಗೆ ಬಂದರೆ ಸಂಜೆ ನೋಡಿ ಎಲ್ಲ ಊಟ ಉಪಚಾರ ಎಲ್ಲರಿಗೂ ಬಂದವರಿಗೆಲ್ಲ ಅತಿಥಿಗಳಿಗೆ ಬ್ರಾಹ್ಮಣರ ಕೈಯಲ್ಲಿ ಅಡುಗೆ ಎಲ್ಲ ಮಾಡಿಸಿದ್ದು, ಭಟ್ರ ಕೈಯಲ್ಲಿ ಎಲ್ಲ ಊಟ ಉಪಚಾರ ಮಾಡ್ತಾಯಿದ್ದಾರೆ. ಸಾಯಂಕಾಲ ಅಡುಗೆಗಳು ಸ್ವಲ್ಪ ಸ್ವಲ್ಪ ತೆಗೆದುಕೊಂಡು ಬಂದು ಇಲ್ಲಿಟ್ಕೊಂಡಿದ್ದಾರೆ.
ಎಲ್ಲರಿಗೂ ಊಟ ಬಡಿಸ್ತಾ ಇದ್ದಾರೆ. ನಾವು ಕೂಡ ಊಟಕ್ಕೆ ಹೋಗಿ ಕೂತ್ಕೊಂಡಿದ್ದೇವೆ. ಎಲ್ಲರಿಗೂ ಎಲೆ ಊಟ ಬಡಿಸ್ತಾ ಇದ್ದಾರೆ ನೋಡಿ, ಎಲ್ಲ ಊಟ ಮಾಡ್ತಾ ಇದ್ದಾರೆ. ಏಕೆಂದರೆ ಬೇಗನೆ 6:30ಗೆಲ್ಲ ಊಟ ಹಾಕ್ಬಿಟ್ರು ಫ್ರೆಂಡ್ಸ್. ಯಾಕಂದರೆ ರಾತ್ರಿ ಡ್ರಾಮಾ ಅಂತ ಹಾಕ್ಸಿದ್ರು ಅವರು. 8 ಗಂಟೆ 8:30ಗೆಲ್ಲ ಡ್ರಾಮಾ ಸ್ಟಾರ್ಟ್ ಮಾಡ್ತಾರೆ ಅಂತ ಸಾಯಂಕಾಲ 6 ಗಂಟೆಗೆಲ್ಲ ಊಟಕ್ಕೆ ಎಲ್ಲರೂ ಕೂತ್ಕೊಂಡ್ಬಿಟ್ರು. ನೋಡಿ, ಎಲ್ಲರೂ ಊಟ ಮಾಡ್ತಾಯಿದ್ದಾರೆ. ಕೆಲವರು ಸುಮ್ಮನೆ ಕೂತ್ಕೊಂಡು ಮಾತುಗಳು ಆಡಿಕೊಂಡು ಕೆಲವರು ಕೂತಿದ್ದಾರೆ. ನೋಡಿ, ನಾನು ಕೂಡ ಕೂತಿದ್ದೀನಿ ಊಟಕ್ಕೆ. ಒಬ್ಬಟ್ಟು, ಪಾಯಸ, ವಡೆ.